ಜೆಕೆ ಭವನದ ನಾಲ್ಕನೇ ವಾರ್ಷಿಕೋತ್ಸವಕ್ಕೆ ಹರಿದು ಬಂದ ಜನಸಾಗರ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಹೊರವಲಯದ ಜೆಕೆ ಭವನದ ನಾಲ್ಕನೇ ವಾರ್ಷಿಕೋತ್ಸವ ಹಿನ್ನೆಲೆ ಭವನದಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಧಾರ್ಮಿಕ ಕೈಂಕರ್ಯಗಳಿಗೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಜನಸಾಗರವೇ ಹರಿದು ಬಂದಿತ್ತು. ಈ ವೇಳೆ ವೇದ ಪಂಡಿತರಿಂದ ಹೋಮ ಹವನ ಕಾರ್ಯಕ್ರಮಗಳು ಸೇರಿ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿ ತಾತಯ್ಯನವರ ವಿಗ್ರಹಕ್ಕೆ ವಿಶೇಷ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ರಾಜ್ಯಾಧ್ಯಕ್ಷರು ಹಾಗೂ ಈ ಕ್ಷೇತ್ರದ ಮಾಜಿ ಶಾಸಕರು ಆದ ಜೆಕೆ ಕೃಷ್ಣಾರೆಡ್ಡಿ ಅವರು, ಜೆಕೆ ಭವನ ನಿರ್ಮಾಣ ಮಾಡಿ 4 ವರ್ಷಗಳು ಆಗಿದ್ದು, ಪ್ರತಿ ವರ್ಷವೂ ವಾರ್ಷಿಕೋತ್ಸವ ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಕ್ಷೇತ್ರದಲ್ಲಿ ಉತ್ತಮ ಮಳೆ ಬೆಳೆಗಾಗಿ ಸರ್ವ ಜನರು ಹಾಗೂ ಸರ್ವ ಪ್ರಾಣಿ ಸಂಕುಲ ನೆಮ್ಮದಿಯ ಜೀವನ ನಡೆಸುವಂತಾಗಲಿ ಎಂದು ಶ್ರೀ ಯೋಗಿ ನಾರಾಯಣ ತಾತಯ್ಯನವರಲ್ಲಿ ಪ್ರಾರ್ಥಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಾಲೂರಿನ ಹೂಡಿ ವಿಜಿ ಚಿಮುಲ್ ನಿರ್ದೇಶಕರಾದ ಕೆಎನ್ ಕೃಷ್ಣಾರೆಡ್ಡಿ, ಔಲಪ್ಪ ಜಯರಾಮ್, ಮೊಹಮ್ಮದ್ ಶಫೀಕುದ್ದೀನ್, ಅಗ್ರಹಾರ ಮುರಳಿ, ಅಲ್ಲಾ ಬಕಾಶ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗುಡೆ ಶ್ರೀನಿವಾಸ ರೆಡ್ಡಿ, ಯನಮಲಪಾಡಿ ಚಂದ್ರರೆಡ್ಡಿ ಸೇರಿದಂತೆ ಸಹಸ್ರಾರು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು, ಈ ವೇಳೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ವರದಿ Chandrahalli Ravi, news bureau, NKS TV 4, Chikkaballapur.
NDA.
ಎಲ್ಲ ಚುನಾವಣೆ.
ಎಲ್ಲ ಚುನಾವಣೆ NDA ಜೊತೆಯಲ್ಲೇ ಹೋಗೋದು. ಅದು ಸ್ಥಳೀಯ ಚುನಾವಣೆ ಇರಲಿ, ಮುಂದೆ ಇನ್ನು 2 ವರ್ಷಕ್ಕೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಇರಲಿ, ಇನ್ನು 3 ವರ್ಷಕ್ಕೆ ಬರ್ತಕ್ಕಂಥ ಲೋಕಸಭಾ ಇರಲಿ, ಎಲ್ಲ NDA ಜೊತೆಯಲ್ಲೇ ಹೋಗೋದು.
ನಗರಸಭೆ ಚುನಾವಣೆ ಬರ್ತಾ ಇದೆ, ಯಾವ ರೀತಿಯಲ್ಲಿ ಸಿದ್ಧತೆಗಳು?
ಯಾವುದೇ ಚುನಾವಣೆ ಬಂದರೂ ಕೂಡ ನಾವು ಸಜ್ಜಾಗಿದ್ದೀವಿ, ರೆಡಿ ಇದ್ದೀವಿ. ಚುನಾವಣೆ ಘೋಷಣೆ ಆದರೆ ನಾವು ರೆಡಿ ಇದ್ದೀವಿ.
ಸರ್, ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಸದಸ್ಯ ಶಫೀಕ್ ಅವರು ಭಾಗವಹಿಸಿದ, ಅವರು ಕಾಂಗ್ರೆಸ್ ಇಂದ ಗೆದ್ದಿದ್ದಾರೆ. ಏನಾದ್ರು ಮುಂದಿನ ದಿನಗಳಲ್ಲಿ ಸೇರ್ಪಡೆ ಮಾಡ್ಕೊಳ್ತಾರೆ ಹೆಂಗೆ ಅವ್ರಿಗೆ ಏನಾದ್ರು?
ನಮ್ಮ ಈಗ JK Krishnareddy ಈ ಕ್ಷೇತ್ರಕ್ಕೆ ಬಂದಾಗಲಿಂದ ಎಲ್ಲರ ಜೊತೆ ಕೂಡ ಆತ್ಮೀಯವಾಗಿದ್ದೀವಿ, ವಿಶ್ವಾಸದಿಂದ ಇದ್ದೀವಿ. ಈಗ ಮೊನ್ನೆ ಚಿಮುಲ್ ಎಲೆಕ್ಷನಲ್ಲಿ ಕೂಡ ನಮ್ಮದು ಕಡಿಮೆ ಇದ್ರೂ ಕೂಡ ನಾವು ಗೆದ್ದಿದ್ದೀವಿ ಅಂದರೆ ನಾವು ವಿಶ್ವಾಸದಿಂದ ಇದ್ದೀವಿ, ಜನರ ಹತ್ರ ವಿಶ್ವಾಸದಿಂದ ಇದ್ದೀವಿ. ಹಾಗೆ ಕಾಂಗ್ರೆಸ್, BJP, JDS ಅಂತಿಲ್ಲ, ಎಲ್ಲರ ಜೊತೆಯಲ್ಲಿ 17 ವರ್ಷಗಳಿಂದ ಭಾಳ ವಿಶ್ವಾಸದಲ್ಲಿದ್ದೀವಿ, ಭಾಳ ವಿಶ್ವಾಸದಲ್ಲಿ.
ಸೇರ್ಪಡೆ ಆಗ್ತಾರ ಸರ್?
ಏನಾದ್ರು ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಏನಾದ್ರು ಬರೋ
ಸೂಚನೆಗಳಿಲ್ಲ, ಅವರು ನಿರ್ಧಾರ ಮಾಡ್ತಾರೆ. ಪಕ್ಷಕ್ಕೆ ಸೇರಲಿ ಸೇರದಿರಲಿ, ಎಲ್ಲಾದರೂ ಸಿಕ್ಕಿದಾಗ ಹಲೋ ಅನ್ನುವಂಥ ಸಂಪ್ರದಾಯ ಇದೆಯಲ್ಲ, ಅದು ಭಾಳ ಒಳ್ಳೆ ಬೆಳವಣಿಗೆ, ಒಳ್ಳೆ ಸಂಪ್ರದಾಯ. JK ಭವನ ಉದ್ಘಾಟನೆ ಆಗಿ 2022ರಲ್ಲಿ ಉದ್ಘಾಟನೆ ಆಗಿದ್ದು, ಆನಂತರ ಪ್ರತಿ ವರ್ಷ ಫೆಬ್ರವರಿ.
11ರಂದು ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಫೆಬ್ರವರಿ 11ನೇ ದಿವಸ ಇವತ್ತು ವಾರ್ಷಿಕೋತ್ಸವ ಶ್ರೀ ಕ್ಷೇತ್ರ ಕೈವಾರದಿಂದ ತಾತಯ್ಯನವರ ವಿಗ್ರಹ ತಂದು ಅಭಿಷೇಕ ಮಾಡಿ, ಅಲಂಕಾರ ಮಾಡಿ, ಮಹಾಮಂಗಳಾರತಿ ಮಾಡಿ, ಮತ್ತು ನಮ್ಮ ಕಾರ್ಯಕರ್ತರ ಒಟ್ಟಿಗೆ, ಮುಖಂಡರ ಒಟ್ಟಿಗೆ ಇವತ್ತು ಈ 4ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತೀವಿ. ನಮಗೆ ಭಾಳ ಇದು ನಮ್ಮ ಕಾರ್ಯಕರ್ತರ ಮುಖಂಡರ ಜೊತೆಗೆ ಒಟ್ಟಿಗೆ ಸಂಭ್ರಮ ಮಾಡೋದು ನಮ್ಗೆ ಭಾಳ ಖುಷಿ ತಂದಿದೆ, ಸಂತಸ ತಂದಿದೆ. ಇವತ್ತು ಪೂಜೆಯಲ್ಲಿ ಕೂಡ ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆ ಮಳೆಗಳಾಗಬೇಕು, ಒಳ್ಳೆ ಬೆಳೆಗಳಾಗಬೇಕು ಅಂತ, ಏನು ಜನ ಜಾನುವಾರುಗಳು ಎಲ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತೇಳಿ ಇವತ್ತು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀವಿ.
ಜೆಕೆ ಭವನ.